ಓಂ ಶ್ರೀ ಗುರುಭ್ಯೋ ನಮಃ. ತುರಿಕೆ ಸಾಮಾನ್ಯ ಪ್ರಕ್ರಿಯೆ. ಯಾವಾಗ ಎಲ್ಲಿ ಬೇಕಾದರೂ ತುರಿಕೆ ಕಾಣಿಸಿಕೊಳ್ಳಬಹುದು. ಆದರೆ ಈ ತುರಿಕೆ ಎಲ್ಲಿ ಸಂಭವಿಸಿದರೆ ಯಾವ ಸಂಕೇತ ಎಂಬುದನ್ನು ಹಿಂದೂ ಧರ್ಮದಲ್ಲಿ ಹೇಳಲಾಗಿದೆ. ಯಾವ ಭಾಗ ತುರಿಸಿದರೆ ಯಾವ ಸೂಚನೆ ಎಂಬುದನ್ನು ವಿವರಿಸಲಾಗಿದೆ. ಬಲ ಅಂಗೈ ತುರಿಸಿದರೆ ಹಣ ನಿಮಗೆ ಸಿಗಲಿದೆ ಎಂದರ್ಥ. ಎಡ ಅಂಗೈ ತುರಿಸಿದರೆ ಹಣ ಖರ್ಚಾಗಲಿದೆ ಎಂಬುದರ ಸಂಕೇತ. ಎಡಕೆನ್ನೆ ತುರಿಸಿದರೆ ನೀವು ಪ್ರೀತಿಸುವವರು ನಿಮ್ಮ ಬಗ್ಗೆ ಒಳ್ಳೆಯದನ್ನು ಆಲೋಚಿಸುತ್ತಿದ್ದಾರೆ ಎಂದರ್ಥ. ಬಲ ಕೆನ್ನೆ ತುರಿಸಿದರೆ ನಿಮ್ಮ ಬಗ್ಗೆ ಕೆಟ್ಟ ವಿಷಯ ಆಲೋಚನೆ ಮಾಡುತ್ತಿದ್ದಾರೆ ಎಂಬುದರ ಸಂಕೇತ. ಬಲ ಭುಜದಲ್ಲಿ ತುರಿಕೆ ಬಂದರೆ ದೊಡ್ಡ ಪ್ರಯೋಜನವಿದೆ ಎಂಬುದರ ಸೂಚನೆ. ತುಟಿಗಳಲ್ಲಿ ತುರಿಕೆ ಬಂದರೆ ಉತ್ತಮ ಆಹಾರ ನಿಮಗೆ ಸಿಗಲಿದೆ ಎಂದರ್ಥ. ತಲೆ ಹಿಂಭಾಗದಲ್ಲಿ ತುರಿಕೆ ಬಂದರೆ ಕಚೇರಿ ಅಥವಾ ಕೆಲಸದ ವಿಷಯದಲ್ಲಿ ಯಶಸ್ಸು ಲಭಿಸಲಿದೆ ಎಂಬ ಸೂಚನೆ. ಬಲ ಹುಬ್ಬಿನ ಮೇಲೆ ತುರಿಕೆ ಬಂದರೆ ಹಳೆಯ ಸ್ನೇಹಿತನನ್ನು ಭೇಟಿಯಾಗಬಹುದು ಎಂಬ ಸೂಚನೆ. ಪಾದಗಳಲ್ಲಿ ತುರಿಕೆ ಬಂದರೆ ಶುಭ ಸಂಕೇತ. ಎಡಗಾಲಿನಲ್ಲಿ ತುರಿಕೆ ಬಂದರೆ ಪ್ರಯಾಣದಲ್ಲಿ ಆರ್ಥಿಕ ನಷ್ಟವಿದೆ ಎಂಬ ಸಂಕೇತ. ಕತ್ತಿನ ಹಿಂಭಾಗದಲ್ಲಿ ತುರಿಕೆ ಬಂದರೆ ಆರೋಗ್ಯ ಸಮಸ್ಯೆ ಕಾಡಲಿದೆ ಎಂದರ್ಥ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಜನೋ ಸುಖಿನೋ ಭವಂತು.